ಎಲ್ರಿಗೂ ನಮಸ್ಕಾರ. ಸೊ ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್ ಇಡೀ ತಂಡಕ್ಕೆ. ನನಗೆ ತುಂಬಾನೇ ಇಷ್ಟ ಆಯಿತು ಸಾಂಗು, ಮತ್ತು ಸಿನಿಮಾದ ಬಗ್ಗೆ ಕೂಡ ನಾನು ತುಂಬಾನೇ ಕೇಳ್ತಾ ಬರ್ತಾ ಇದ್ದೀನಿ, because ಇದೇ ಪ್ರೊಡಕ್ಷನ್ ಹೌಸಿಂದ ಇನ್ನೊಂದು ಸಿನಿಮಾನು ಮಾಡೋಕ್ಕೊಂದು ಅವಕಾಶ ನನಗೆ ಸಿಕ್ತು. So thank you so much to. ನೀವು ಎಷ್ಟು ಪ್ರೀತಿಯಿಂದ ಮತ್ತು ಪ್ಯಾಷನಿಂದ ಒಂದು ಸಿನಿಮಾನ ಮಾಡ್ತೀರಾ ಅಂತ ನನಗೆ ನಿಮ್ಮ ಜೊತೆ ಕೆಲಸ ಮಾಡಿ ಗೊತ್ತಾಯಿತು. ಸೊ ಹಾಗಾಗಿ ಈ ಸಿನಿಮಾದಲ್ಲೂ ಅಷ್ಟೇ ಪ್ಯಾಷನ್, ಅಷ್ಟೇ ಪ್ರೀತಿಯಿಂದ ನೀವು ಇದನ್ನ ಪ್ರೊಡ್ಯೂಸ್ ಮಾಡಿದ್ದೀರಾ. And it's huge. Producing a film is it's one of the, ಹೌದು ಮ್ಯಾನ್. ಸೊ ಅದಕ್ಕೋಸ್ಕರ ತುಂಬಾನೇ ತುಂಬಾನೇ ಬೆಸ್ಟ್ ವಿಶಸ್ ಅನ್ನ ಹಾರೈಸ್ತಾ ನಿಮ್ಮ ಪ್ರೊಡಕ್ಷನ್ ಹೌಸ್ಗೆ, ನಿಮ್ಮ ಮೂರು ಜನಕ್ಕೆ, ಆ್ಯಂಡ್ ಒಳ್ಳೇದಾಗ್ಲಿ, ತುಂಬಾ ಒಳ್ಳೇದಾಗ್ಲಿ. ಈ ಸಿನಿಮಾ ತುಂಬಾ ಯಶಸ್ಸು ಸಿಗ್ಲಿ, ಹಾಗಾಗಿ ನಮ್ಮ ಸಿನಿಮಾಗೂ ಸ್ವಲ್ಪ ಪುಷ್ ಸಿಗ್ಲಿ ಅಂತ ಕೇಳ್ಕೊತಾ ಗುಡ್ ಲಕ್ ಅಂತ ಹೇಳಕ್ ಇಷ್ಟಪಡ್ತೀನಿ. And huge round of applause for Rajalakshmi Productions, please. ಒಂದು ಸಿನಿಮಾ ಮಾಡಬೇಕಾದ್ರೆ, ಒಂದು ಸಿನಿಮಾನ ಬರಿಬೇಕಾದ್ರೆ ಒಂದು ಪ್ರಾಸೆಸ್ is ಅದು ಒಂದು ಜರ್ನಿ, ಬರೆಯೋದೇ ಒಂದು ಜರ್ನಿ. ಸೊ ಒಂದು ಕಥೆನ ಯೋಚನೆ ಮಾಡಿ ಅದನ್ನ ಅದಕ್ಕೆ ತಕ್ಕಂತೆ ಒಂದು ಸ್ಕ್ರೀನ್ ಪ್ಲೇ ಬರೆದು, ಡೈಲಾಗ್ಸ್ ಕೊಟ್ಟು, ಆ ಪಾತ್ರಗಳಿಗೆಲ್ಲ ಜೀವನ ಕೊಟ್ಟು, it's a process, it's a journey by yourself, and it takes a lot for a writer to write a story. And ಅದು ಮಾತ್ರ ಅಲ್ಲ, ಸರಿ ಓಕೆ ಕಥೆ ರೆಡಿ ಆಯಿತು, ಪ್ರೊಡ್ಯೂಸರ್ ರೆಡಿ ಇದ್ದಾರೆ, ಆ ಸಿನಿಮಾನ ಡಿರೆಕ್ಟ್ ಮಾಡೋದು ಇನ್ನೊಂದು, ಎಡಿಟ್ ಮಾಡೋದು ಇನ್ನೊಂದು. So the whole process, there is one person who is always the captain of that ship, and that's the director. So director Chetan ಅವರೇ, wherever you are, a huge round of applause. <laughs> ನೀವು ಆಲ್ರೆಡಿ ಇಲ್ಲಿ ತನಕ ಬಂದಿದ್ದೀರಾ, ಇನ್ನು 21ನೇ ತಾರೀಕು ತನಕ ಕಾಯ್ಬೇಕು. I know ನಿಮ್ ಮನ್ಸೊಳಗಡೆ ಹಿಂಗೆ ಪಟ್ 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 ಅಂತ ಹೊಡ್ಕೋತಾ ಇರುತ್ತೆ, ಬಟ್ ಒಳ್ಳೇದಾಗ್ಲಿ, ತುಂಬಾ ತುಂಬಾ ಒಳ್ಳೇದಾಗ್ಲಿ. ಇದ ನಂತರ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳು ಇದೇ ಥರ ಮಾಡ್ತಾ ಇರಿ. Yeah, thank you so much. The crew, the team, the DOP, music director, lyricists, editor, editor ಜೊತೆನೆ colourist, oh it's a huge team. So ಇಡೀ ತಂಡಕ್ಕೆ, the entire crew who worked in Sambhavami Yuge Yuge, ಅವ್ರು ನೀವೆಲ್ಲ ಇಲ್ಲೇ ಇದ್ರೆ ನನ್ನ ಕಡೆಯಿಂದ huge round of applause. Excellent job, ಒಳ್ಳೇದಾಗ್ಲಿ ನಿಮಗೂ ಕೂಡ. ಈ ಸಿನಿಮಾದ ನಂತರ ಮತ್ತೆ ಇನ್ನೊಂದಿಷ್ಟು ಸಿನಿಮಾಗಳು ನೀವು ಮಾಡ್ತಾ ಇರಿ. We need people who work with a lot of love in our industry. And last but not the least, the cast, who I can see they are smiling here. Nisha, Madhura, sir ನಿಮ್ಮ ಹೆಸರು ಅಶೋಕ್, ಅಶೋಕ್ ರೈಟ್, ಅಶೋಕ್. ಜೈ ಅವ್ರು ಎಲ್ಲಿದ್ದಾರೆ? ಜೈ, ಎಸ್.
Song ನೋಡಿದೆ. ಸಾಂಗ್ ಅಲ್ಲಿ ನೀವು, I did not get to see you, Nisha, ಅಲ್ವಾ? ನೀವಿರ್ಲಿ the movie yet, but ಮೊದಲು ನೀವಿದ್ರಿ. Yes, so very nice colourful song. ನಾನು ಕೊರಿಯೋಗ್ರಫರ್ ಯಾರು ಅಂತ ಕೇಳ್ತಿದ್ದೆ. ಗೀತಾ ಮಾಸ್ಟರು, ಓಕೆ, ನೈಸ್. ಒಂದು ಡಾನ್ಸರ್ ಆಗಿ ನನಗೆ ಫಸ್ಟ್ ತಲೆಗೆ ಹೊಡಿಯೋದು ಒಂದು ಸಾಂಗ್ ನೋಡಿದ ತಕ್ಷಣ ಕೊರಿಯೋಗ್ರಫಿನೇ ಅಲ್ವಾ ಮಾಸ್ಟರ್? ಕಲೆ ಮಾಸ್ಟರ್ ಅಲ್ಲೇ ಇದ್ದಾರೆ. ನಾವು ಮೇನ್ ಆಕ್ಟರ್ಸ್ನ ಫಸ್ಟ್ ನೋಡೋದು ಮುಂಚೆ ಫಸ್ಟ್ ನಾವು ಡಾನ್ಸರ್ಸ್ನ ಹಾಗೆ ಒಂದು ಅಸೆಸ್ ಮಾಡ್ತಿರ್ತೀವಿ. It's always the exciting part of songs. So ತುಂಬಾನೇ ಚೆನ್ನಾಗಿತ್ತು. Jai, I really like your screen presence. Ashok, ನಾನು ನಿಮ್ಮ ಹತ್ರನೂ ಹೇಳಿದೆ, ತುಂಬಾನೇ ಚೆನ್ನಾಗಿತ್ತು. ಮಧುರ, ಎಕ್ಸಲೆಂಟ್. ಸೊ ಸಾಂಗು ತುಂಬಾ ಚೆನ್ನಾಗಿ ಓಡ್ಲಿ, viral ಆಗಲಿ, ಸಿನಿಮಾಗೂ ಕೂಡ ಒಳ್ಳೇದಾಗ್ಲಿ. And yes, three cheers for the team. Hip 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 hip. Thank you so much.